news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಬೆಳ್ಳಂ ಬೆಳಗ್ಗೆ ಕಾರು ಹಾಗೂ ಬಸ್ಸಿನ ನಡುವೆ ಮುಖಾಮುಖಿ ಡಿಕ್ಕಿ. ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಭೀಕರ ಅಪಘಾತ, ಕಾರಿನಲ್ಲಿದ್ದ ನಾಲ್ವರಿಗೆ ಗಂಭೀರ ಗಾಯ. ಕಾರು ಬಸ್ಸಿಗೆ ಡಿಕ್ಕಿ ಹೊಡೆದ ಪರಿಣಾಮ ಸಂಪೂರ್ಣ ಕಾರ್ ಜಖಂ. ಅಂಕಿರಾಂಪುರ ಮೇಕೆ ಕುರಿ ವ್ಯಾಪಾರಕ್ಕಾಗಿ ಸಂತೆಗೆ ಹೋಗಲು ಹೊರಟ C R D A K A zero two M B two six seven four ನಾಲ್ಕು ಜನರು ಇದ್ದ ಕಾರು ಕಾರು ಕೊರಟಗೆರೆ ಕಡೆಯಿಂದ ಬರುತ್ತಿದ್ದ ಖಾಸಗಿ bus S V S Vinayaka K A zero six A C two six seven four ಬಸ್ಸಿಗೆ ರಭಸವಾಗಿ ಹೊಡೆದ ಪರಿಣಾಮ ಕಾರು ಸಂಪೂರ್ಣವಾಗಿ ಜಖಂಗೊಂಡು ಕಾರಿನಲ್ಲಿದ್ದವರು ಬದುಕಿರುವುದೇ ಆಶ್ಚರ್ಯಕರ ಎಂದ ಸ್ಥಳೀಯರು. ಸ್ಥಳಕ್ಕೆ ತಕ್ಷಣ ಬಂದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಸ್ಥಳೀಯರ ಸಹಾಯದಿಂದ ಗಾಯಾಳುಗಳನ್ನ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಕಾರು ಚಾಲಕನ ಅತಿವೇಗದ ಚಾಲನೆಯೇ ಈ ಅಪಘಾತಕ್ಕೆ ಕಾರಣ ಎಂದು ಸ್ಥಳೀಯರು ಮಾಹಿತಿಯನ್ನ ನೀಡಿದ್ದಾರೆ. ಕೊರಟಗೆರೆ ತಾಲೂಕಿನ ಕೋಳಾಲ ಪೊಲೀಸ್ ಠಾಣೆಯ ಐಕೆ ಕಾಲೋನಿಯ ವಡ್ಡರಹಳ್ಳಿ ಗ್ರಾಮದ ಬಳಿ ಈ ಘಟನೆ ನಡೆದಿದ್ದು, ಬೆಂಗಳೂರು ಮಾರ್ಗದಿಂದ ಬರ್ತಿದ್ದ ಕಾರು ಕೊರಟಗೆರೆಯಿಂದ ಹೋಗುತ್ತಿದ್ದ ಬಸ್ಸಿಗೆ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿದ್ದ ನಾಲ್ವರಲ್ಲಿ ಇಬ್ಬರಿಗೆ ಗಂಭೀರ ಗಾಯಗಳಾಗಿದ್ದು, ಗಾಯಾಳುಗಳನ್ನ ಕೊರಟಗೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ರವಾನಿಸಲಾಗಿದೆ ಎಂದು ಮಾಹಿತಿ ತಿಳಿದು ಬಂದಿದೆ. ಇನ್ನು ಕಾರಿನಲ್ಲಿದ್ದ ನಾಲ್ವರು ಬೆಂಗಳೂರಿನಿಂದ ಅಕಿರಾಂಪುರ ಸಂತೆಗೆ ಕುರಿಗಳನ್ನ ಕೊಂಡುಕೊಳ್ಳಲು ಬರುತ್ತಿದ್ದವರು ಎನ್ನಲಾಗಿದೆ. ಘಟನಾ ಸ್ಥಳಕ್ಕೆ ಕೊರಟಗೆರೆ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್, ಕೊಳಾಲ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರೇಣುಕಾ ಯಾದವ್ ಹಾಗೂ ಸಿಬ್ಬಂದಿಗಳು ಭೇಟಿಯನ್ನ ನೀಡಿ ಘಟನೆಗೆ ಸಂಬಂಧಿಸಿದಂತೆ ಸ್ಥಳೀಯರಿಂದ ಪೂರ್ಣ ಮಾಹಿತಿಯನ್ನ ಪಡೆಯುತ್ತಿದ್ದಾರೆ ಎನ್ನಲಾಗ್ತಾ ಇದೆ.
ಕೊರಟಗೆರೆಯಿಂದ ಆ ಕಡೆಗೆ ಈ ಕಡೆಗೆ ಆಯ್ತು. ಕಾರಲ್ಲಿ ಹೋಗ್ತಾ ಇದ್ದಿದ್ದು, ನಾನು ಹಿಂದೆ ಕೂತಿದ್ದೆ, ನಾನು ಇನ್ನೊಬ್ಬರು ಮುಜೆ ಮೊಯಜ್ ಅಹಮದನು, ಇವರು ಇನ್ನೊಬ್ಬರು ಅವ್ರ ತಂದೆ ಮುಂದೆ ಕೂತಿದ್ರು. ನಾನು ಇನ್ನೊಬ್ಬರು ಫಾರೂಕ್ ಅಂತ ಇಬ್ಬರು ಹಿಂದೆ ಕೂತಿದ್ವಿ. ನಾನು ಲೆಫ್ಟ್ ಸೈಡ್ ಕೂತೆ, ಅವ್ರು ರೈಟ್ ಸೈಡ್ ಕೂತಿದ್ರು. ಬಸ್ಸು ನೇರ ತಂದ ಒಂದು ಹೊಡೆದಂತೆ ಹಿಂಗೆ ಹೆಂಗ್ ಕೊಟ್ಟನೋ ನನಗೆ ಗೊತ್ತಾಗ್ಲಿಲ್ಲ ಮಾತ್ರ.
ಕಿತ್ಕೊಂಡ್ಲಿ ಬಿಡು, ಅವೆಲ್ಲ ಹೋಗ್ಬಿಡ್ಲಿ ಬಿಡು, ಹೋಗೋವಷ್ಟು ಹೋಗ್ಬಿಡ್ಲಿ ಬಿಡು.
ಇಲ್ಲ ಇಲ್ಲ, ಅದೇನೋ ಅಲ್ಲ ಬಿಡೋಣ, ನ್ಯೂಟ್ರಲ್ ನ್ಯೂಟ್ರಲ್ ಬಿಡೋಣ. ಫ್ರೀ ಆಯ್ತಾ ನೋಡ, ಫ್ರೀ ಆಯ್ತೇನಪ್ಪ? ಏ, ಕಾಲ್ ಫ್ರೀ ಆಯ್ತಾ ಕೇಳು ಫಸ್ಟು. ಕಾಲ್ ಫ್ರೀ ಆಯ್ತಾ ಕೇಳ ಒಂದು. ತಡಿ ತಡಿ, ಕಾಲ್ ಫ್ರೀ ಆಗೈತೆ. ಏ, ನೀ ತಡಿಯಪ್ಪ ಒಂದು ನಿಮಿಷ ಆಯ್ತು.
news karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.